ಶರಣಾರ್ಥಿಗಳು. ಮೊನ್ನೆ ಇತ್ತೀಚೆಗೆ ನಮ್ಮ ಕನ್ನಡ ದೇಶದ ಚಿಕ್ಕಬಳ್ಳಾಪುರದಲ್ಲಿ ಒಂದು ಸರ್ವೋಚ್ಚ ನ್ಯಾಯಾಲಯದ ಭಾರತ ಒಕ್ಕೂಟ ವ್ಯವಸ್ಥೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯಾದಂತಹ ಗೋಪಾಲ್ ಗೌಡರು, ನಿವೃತ್ತ ನ್ಯಾಯಮೂರ್ತಿಗಳು, ಇವ್ರದ್ದು ಹುಟ್ಟುಹಬ್ಬ ನಡೆಯುತ್ತೆ. ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಂಧ್ರ ದೇಶದ, ಅಂದ್ರೆ ತೆಲುಗು ದೇಶದ ಉಪಮುಖ್ಯಮಂತ್ರಿಗಳು ಬರ್ತಾರೆ. ಉಪಮುಖ್ಯಮಂತ್ರಿಗಳು ಬಂದು ಅವರೊಂದು ಹೇಳಿಕೆ ಕೊಡ್ತಾರೆ, ಚಿಕ್ಕಬಳ್ಳಾಪುರಕ್ಕೆ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಕೃಷ್ಣಾ ನದಿ ನೀರನ್ನು ಹರಿಸ್ತೀವಿ, ಹರಿಸೋದ್ರ ಬಗ್ಗೆ ನಾವು ಗಮನ ಹರಿಸ್ತೀವಿ ಅಂತ. ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ತೀವ್ರವಾಗಿ ಖಂಡಿಸ್ತಾ ಇದೀವಿ ವಿಚಾರನ. ಇಲ್ಲಿ ನಮ್ಮ ಕನ್ನಡ ದೇಶದ ವಿಚಾರಗಳಲ್ಲಿ ಏನೇ ತೀರ್ಮಾನ ತಗೊಳ್ಳೋಕೆ ನಮ್ಮ ನಾಯಕರುಗಳಿದ್ದಾರೆ, ನಾವು ಇದೀವಿ, ನಮ್ಮ ಪಕ್ಷದವರು ಇದೀವಿ, ನಾವು ಇದೀವಿ, ಸಮಸ್ತ ಕನ್ನಡ ಬಂಧುಗಳಿದ್ದಾರೆ. ನಿಮ್ಮದೇನಿದ್ರು ನೀವು ತೀರ್ಮಾನ ಮಾಡ್ಕೊಳ್ಳಿ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರೇ. ನಿಮ್ದು ಏನಿದ್ರು ಆಂಧ್ರ ದೇಶದಲ್ಲಿ, ತೆಲುಗು ದೇಶದಲ್ಲಿ ಅಲ್ಲಿ ತೀರ್ಮಾನ ಮಾಡ್ಕೊಳ್ಳಿ, ಇಲ್ಲಿ ತೀರ್ಮಾನ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಕನ್ನಡ ದೇಶಕ್ಕೆ, ನಮ್ಮ ಯಾವುದೇ ಒಂದು ಇದಕ್ಕೆ ಏನೇ ಬೇಕಂದ್ರೆ ನಾವು ತೀರ್ಮಾನ ತಗೊಂತೀವಿ. ನಮ್ಮ ನಾಯಕರು ಇದಾರೆ, ದೊಡ್ಡ ದೊಡ್ಡ ನಾಯಕರು ಇದಾರೆ, ನಾವು ತೀರ್ಮಾನ ಮಾಡ್ಕೊಂತೀವಿ, ನಮ್ಮ ಪಕ್ಷದ ತೀರ್ಮಾನ ಮಾಡ್ತೀವಿ. ನೀವು ತೀರ್ಮಾನ ಮಾಡೋ ಅವಶ್ಯಕತೆ ಇಲ್ಲ. ಕನ್ನಡ ದೇಶದಲ್ಲಿ ನೀವು ಅಷ್ಟಕ್ಕೂ ನೀವು ಕನ್ನಡ ದೇಶ ಮೂಗ್ದೂರ್ಸೋ ಅವಶ್ಯಕತೆನೇ ಇಲ್ಲ ತಾವು. ನಿಮ್ಗೆ ಕೃಷ್ಣಾ ನದಿ ನೀರನ್ನ ನಿಮ್ ನೀರ್ ಬಿಡ್ಬೇಕಾ ಬೇಡ ಅಂತ ತೀರ್ಮಾನ ಮಾಡ್ಕೊಂಡ್ರೆ ನಾವಿಲ್ಲಿ ಅಂತ ನೀವ್ ಯಾಕ್ರಿ ಹೇಳ್ತೀರಿ ಇಲ್ಲಿ ಬಂದು ನೀವು ನಾವು ಬಿಡ್ತೀವಿ, ಅದ್ರ ಬಗ್ಗೆ ಇದ್ ಮಾಡ್ತೀವಿ, ಮಾತಾಡ್ತೀವಿ ಅಂತ ಹೇಳ್ಬಿಟ್ಟು? ಅಲ್ಲಿರುವಂತಹ ಅವ್ರು ಯಾರು ಅವ್ರ ಕಾರ್ಯಕ್ರಮಕ್ಕೆ ಕರೆಸಿದ್ರು, ಯಾರು ಈ ಹೇಳಿಕೆ ಕೊಟ್ಟಿದಾರೋ, ಅವ್ರ ಕೈಲಿ ಯಾರು ಹೇಳಿಸ್ರೋ ಗೊತ್ತಿಲ್ಲ ಈ ವಿಚಾರಗಳನ್ನ. ಆದ್ರೆ ಅವ್ರ ಹಿಂಬಾಲಕರಿಗೆ ಹೇಳಿದ ಇಷ್ಟೇ, ಅಲ್ಲಿರೋ ಹಿಂಬಾಲಕ ಕೆಲವರು ಹಿಂಬಾಲಕರು ಇರ್ತಾರಲ್ಲ, ಅವ್ರಿಗೆ ಹೇಳಿದ ಇಷ್ಟೇ, ಇಂಥ ಈ ಕೆಲಸಗಳನ್ನ ಮಾಡಕ್ ಹೋಗ್ಬೇಡಿ, ಕನ್ನಡ ದೇಶದಲ್ಲಿ ಕನ್ನಡಿಗರ ಮಧ್ಯೆ ಒಡಕು ಮೂಡುವಂತ ಕೆಲಸಗಳು ಮಾಡಬಾರ್ದು. ಅವ್ರ ಹಿಂಬಾಲಕರು ಯಾವ್ದೇ ಕಾರಣಕ್ಕೂ ಇಲ್ಲಿರೋ ಯಾರಾದ್ರು ಅಭಿಮಾನಿಗಳು ಇರ್ತಾರೆ, ಕೆಲವರು ಬೆರಳೆಣಿಕೆಷ್ಟು ಅಭಿಮಾನಿಗಳು ಇರ್ತಾರಲ್ಲ, ಇಂತಹ ಕೆಲಸಗಳೆಲ್ಲ ಮಾಡಬಾರ್ದು. ಈ ವಿಚಾರ ಸಂಬಂಧಪಟ್ಟಂಗೆ ನಮ್ಮ ಪಕ್ಷದ ವತಿಯಿಂದ ಅನೇಕ ಬಾರಿ ಈ ವಿಚಾರನ ಪ್ರಸ್ತಾಪ ಮಾಡಿದ್ದೀವಿ. ಕಾವೇರಿ ನೀರನ್ನ ಯಥೇಚ್ಛವಾಗಿ, ಯಥೇಚ್ಛವಾಗಿ, ಯಥೇಚ್ಛ ಓಡ್ತಾ ಹರಿತಾ ಇದೆ, ನೀರು ಹರಿತಾ ಇದೆ ಕಾವೇರಿ ನೀರು ತಮಿಳುನಾಡಿಗೆ.
ಆ ನೀರನ್ನು ಬಿಟ್ಟರೆ ಸಾಕು, ಇಡೀ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಇಡೀ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ ಎಲ್ಲ ಹರಿಸ್ಬೋದು ಬೇಕಾದಷ್ಟು. ಲೆಕ್ಕ ಇಲ್ದಷ್ಟಿದೆ, ಲೆಕ್ಕ ಇಲ್ದಷ್ಟು ಯಥೇಚ್ಛವಾಗಿ ನೀರಿದೆ. ಅದರ್ಸ್ಕೊಂತೀವಿ ಸಾಕು ನಮ್ಗೆ. ಆ ಚಿಕ್ಕಬಳ್ಳಾಪುರದಲ್ಲಿ ಯಾರು ಇದೆ ಮಾಡಿದ ಅವ್ರು ಈ ಕೂಡಲೇ ಆ ನ್ಯಾಯಮೂರ್ತಿಗಳು, ಇಂತಹ ಘಟನೆ ನಡೆದ ನ್ಯಾಯಮೂರ್ತಿಗಳು ಕ್ಷಮೆ ಕೇಳಬೇಕು. ಮತ್ತೆ ಆ ಚಿಕ್ಕಬಳ್ಳಾಪುರ ಸಂಸದರು, ಅಲ್ಲಿನ ಶಾಸಕರು ಯಾರು ಭಾಗಿಯಾಗಿದ್ರೆ ಇವರೆಲ್ಲ ಸಮಸ್ತ ಕನ್ನಡ ಬಂಧುಗಳು ಕ್ಷಮೆ ಕೇಳಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭ ಹೇಳಕ್ ಇಚ್ಛೆ ಪಡ್ತೀವಿ. ಅವರೆಲ್ಲ ಅವ್ರನ್ನ ಕೇಳ್ಕೊಳ್ಳೋ ಬದಲು ಕಾವೇರಿ ನೀರು ಯಥೇಚ್ಛ ತಮಿಳುನಾಡಿಗೆ ಹರಿತಾ ಇದೆ. ಈ ವಿಚಾರ ಕಾವೇರಿ ನೀರು ಸಂಬಂಧಪಟ್ಟಂಗೆ ಈಗಾಗಲೇ ಹೇಳಿದ್ ನಮ್ಮ ಪಕ್ಷದಲ್ಲಿ ಹೇಳಿಕೆ, ನಮ್ಮ ಪಕ್ಷದಿಂದ ಅನೇಕ ಬಾರಿ ಪ್ರಸ್ತಾಪ ಮಾಡಿದ ವಿಚಾರ ಸಂಬಂಧಪಟ್ಟಂಗೆ ಕಾವೇರಿ ನೀರನ್ನ ತಮಿಳುನಾಡು ಹರಿಸೋ ಬದಲು ಬೆಂಗಳೂರು ಗ್ರಾಮಾಂತರ, ಅದು ಇಡೀ ತುಮಕೂರು ಜಿಲ್ಲೆ, ಇಡೀ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗೆ ಸಮೃದ್ಧಿಯಾಗಿ ಹರಿಸ್ಬೋದು. ಅದೇನು ಮಳೆಗಾಲದ ಯಥೇಚ್ಛವಾಗಿ ಹೆಚ್ಚಿನ ಪ್ರಮಾಣ ನೀರು ಹರಿದು ಹೋಗ್ತಾ ಇದೆ. ಆ ನೀರನ್ನೇ ತಡೆ ಹಿಡಿದ್ರೆ ಯಥೇಚ್ಛವಾಗಿ ಎಷ್ಟು ಬೇಕಾದ್ರೂ ಹರಿಸ್ಬೋದು. ಅವ್ರ ಹತ್ರ ಕೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರು ಬಿಡಕ್ ಅವ್ರು ಯಾರು ಅಲ್ಲ ಇಲ್ಲಿ. ಈ ಕೂಡಲೇ ಯಾರು ಅವರು ಆಂಧ್ರ ದೇಶದ, ತೆಲುಗು ದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ವೇದಿಕೆ ಮೇಲೆ ಹಂಚ್ಕೊಂಡಿದ್ರೆ, ಚಿಕ್ಕಬಳ್ಳಾಪುರ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಮತ್ತೆ ಇನ್ಯಾರೇ ನಾಯಕರು ಹಂಚ್ಕೊಂಡಿದ್ರು, ಯಾರ ವೇದಿಕೆ ಹಂಚ್ಕೊಂಡಿದ್ರೆ ಈ ಕೂಡಲೇ ಸಮಸ್ತ ಕನ್ನಡ ಬಂಧುಗಳು ಕ್ಷಮೆ ಕೇಳಬೇಕು. ಆಗಲೇ ಇಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಬಾರ್ದು. ಹಾಗೂ ಕಾವೇರಿ ನೀರನ್ನು ತರಿಸಕ್ಕೆ ಪ್ರಯತ್ನ ಮಾಡಿ ತಾವು ನಮ್ಮ ಪಕ್ಷದ ಕೈ ಜೋಡಿಸಿ.